ಯಾರು ಸಣ್ಣಗಾದ್ರು ಅಂತ ನಿಮಗೆ ಹೇಳಿದ್ರೆ ಅವರು ಹೆಲ್ತ್ ಇನ್ಫ್ಲೂಯೆನ್ಸರ್ ಆಗಲ್ಲ.
ಪ್ರೋಟೀನ್ ಮತ್ತು 1 ಗ್ರಾಮ್ ಕಾರ್ಬೋಹೈಡ್ರೇಟ್ಗೆ 4 ಕ್ಯಾಲರಿ.
ಬೆಳಿಗ್ಗೆ ಬೆಳಿಗ್ಗೆನೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಲು ಇವು ಬೆಸ್ಟ್.
ಈಗ ಮೋಷನ್ ಸಿಕ್ನೆಸ್ ಅಂತ ಬಂದಾಗ ಟ್ರಾವೆಲಿಂಗ್ ಮಾಡುವಾಗ ಬೆಸ್ಟ್.
ನನ್ನ ಕೂದಲು ಬೆಳ್ಳಗಾಗ್ತಾ ಇತ್ತು, ಇವ್ರು ಹೇಳಿದ್ರು ಅಂತ ನಾನು ಅದನ್ನ ಮಾಡ್ಕೊಂಡೆ, ನೀವು ಟ್ರೈ ಮಾಡಿ ಅಂತ ಹೇಳೋರೆಲ್ಲ ಸ್ಕಿನ್ ಡಾಕ್ಟರ್ಸು, ಹೇರ್ ಸ್ಪೆಷಲಿಸ್ಟ್ಗಳಾಗಲ್ಲ. ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಯಾರೋ ಹೇಳಿದ್ರು, ನಾನು ಮಾಡ್ತಾ ಇದ್ದೀನಿ, ನನಗೂ ಹಿಂಗ್ ಸಣ್ಣ ಆಗ್ತೀನಿ, ನನಗೂ ಆರೋಗ್ಯ ಚೆನ್ನಾಗಾಗತ್ತೆ ಅಂತ ಅವ್ರ ಮಾತು ಇವ್ರ ಮಾತು ಸೋಷಿಯಲ್ ಮೀಡಿಯಲ್ಲಿ ಕೇಳೋದು ಬಿಟ್ಬಿಡಿ.
Honey has legitimate medical uses.
Honey is going to spike your blood sugar and spike your insulin levels.
Authentic doctors ಹೇಳ್ತಾರೆ, ಲೈಫ್ ಅಟ್ ನೇಚರ್ ಅಲ್ಲಿ ಆಯುರ್ವೇದ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ವರ್ಷಾನುಗಟ್ಲೆ ಅನುಭವವುಳ್ಳಂತಹ ವೈದ್ಯರು ನಮ್ಮ ಲೈಫ್ ಅಟ್ ನೇಚರ್ ಅಲ್ಲಿ.
ನಾವು ತಿನ್ನೋ ಆಹಾರ ಜಾಸ್ತಿ ಆದರೆ, ಅದನ್ನು ನಾವು ಸರಿಯಾಗಿ ಬಳಸದೇ ಇದ್ದರೆ ಅದು ಕೊಬ್ಬಾಗಿ ಕನ್ವರ್ಟ್ ಆಗುತ್ತೆ.
ಯಾಕೆ ನಿದ್ರಾಹೀನತೆ ಬರುತ್ತೆ? ಸೊ ನಿದ್ದೆ ಬರೀ 6ರಿಂದ 8 ಗಂಟೆ ಆದ್ರೆ ಸಾಕಾಗಲ್ಲ.
ನಿಮ್ಗೆ ನೋಡಿ, ಪದೇ ಪದೇ ಕಾಫಿ ಕುಡಿಬೇಕು, ಟೀ ಕುಡಿಬೇಕು ಅನ್ನೋ ಹ್ಯಾಬಿಟ್ ಇದ್ದರೆ
ಯಾವ್ದು ಸರಿ ಯಾವ್ದು ರಾಂಗ್ ಅಂತ ಹೇಳ್ತಾರೆ. ಅದನ್ನ ಪಾಲನೆ ಮಾಡಿ ಲೈಫ್ ಅಟ್ ನೇಚರ್ ಮೂಲಕ ಪ್ರಾಕೃತಿಕವಾಗಿ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ.